TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿಕ್ಕೋಡಿ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ, ಸಮೂಹ ಸಂಪನ್ಮೂಲ ಕೇಂದ್ರ ಕಣಗಲ ಇವರ ಸಂಯುಕ್ತ ಆಶ್ರಯದಲ್ಲಿ CRC ಮಟ್ಟದ ಪ್ರತಿಭಾ ಕಾರಂಜಿ ಇತ್ತೀಚೆಗೆ ಕನಗಲಾದಲ್ಲಿ ಜರುಗಿತು. ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮಕ್ಕೆ ಮೊದಲಿಗೆ ಶ್ರೀಮತಿ SB Lokhande, ಪ್ರಧಾನ ಗುರುಮಾತೆ ಇವರು ಎಲ್ಲರನ್ನೂ ಸ್ವಾಗತಿಸಿದರು. RA Pattar sir, ಮುಖ್ಯೋಪಾಧ್ಯಾಯರು ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೋಟೇಶ್ ಲಮಾನಿ ಸರ್ ನಿರೂಪಣೆ ಮಾಡಿದರು. ಪಾಲಯ್ಯ GT ವಂದನಾರ್ಪಣೆ ಮಾಡಿದರು. AG Bagal madam ಹಾಗೂ ಮುಖ್ಯೋಪಾಧ್ಯಾಯರು, ಪ್ರಧಾನ ಗುರು ಮಾತೆಯರು, ಶಿಕ್ಷಕ ಶಿಕ್ಷಕಿ ವೃಂದದವರು, ಮುದ್ದು ಮಕ್ಕಳು ಹಾಗೂ ಸ್ಪರ್ಧಾಳುಗಳು ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮೊದಲಿಗೆ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ಅನೇಕ ಸ್ಪರ್ಧೆಯಲ್ಲಿ ಮಕ್ಕಳು ಅತಿ ಸಕ್ರಿಯವಾಗಿ ಮತ್ತು ಉತ್ಸಾಹದಿಂದ ಭಾಗಿಯಾಗಿದ್ದರು. TEJ PRABHU NEWS, Kanagala.
ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತಿನ ಈ ಕಾರ್ಯಕ್ರಮ 2025-26ನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಗೆ ಆಗಮಿಸಿದ ಕ್ಲಸ್ಟರ್ದ ಎಲ್ಲ ಪ್ರಧಾನ ಗುರುಗಳಿಗೂ ಹಾಗೂ ಎಲ್ಲ ಶಿಕ್ಷಕರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಕ್ಲಸ್ಟರ್ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತೇಜಪ್ರಭು ಪತ್ರಿಕೆಯ ಪತ್ರಕರ್ತರಾದ ಗಡ್ಕರಿ ಸರ್ ಅವರಿಗೂ ಕೂಡ ಕ್ಲಸ್ಟರ್ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಾಮನಿರ್ದೇಶಕ ಸದಸ್ಯರಾದ ಶ್ರೀಮತಿ SB Hiremath madam ಅವರಿಗೂ ಕೂಡ ಕ್ಲಸ್ಟರ್ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನಾಮ ನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ SP Hiremath madam ಅವರೇ ಹಾಗೂ ಉಭಯ ಶಾಲೆಗಳ ಪ್ರಧಾನ ಗುರುಗಳೇ ಹಾಗೂ ನನ್ನೆಲ್ಲ ಕ್ಲಸ್ಟರ್ ಮಟ್ಟದ ನನ್ನ ಆತ್ಮೀಯ ಎಲ್ಲ ಶಿಕ್ಷಕ ಬಂಧುಗಳೇ, ಹಾಗೆಯೇ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ತೇಜಪ್ರಭು ಚಾನೆಲ್ನ ಸುಭಾಷ್ ಗಡ್ಕರಿ ಸಾಹೇಬರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಘನ ಸರ್ಕಾರ ಅನೇಕ ಯೋಜನೆಗಳನ್ನು ತಂದದ. ಶಾಲೆಯಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನ ಹೆಚ್ಚಿಸಲಿಕ್ಕೆ ಅನೇಕ ಯೋಜನೆಗಳನ್ನ ಸರ್ಕಾರ ತಂದದ. ಅಂತ ಒಂದು ಮಹತ್ವದ ಯೋಜನೆ ಈ ಪ್ರತಿಭಾ ಕಾರಂಜಿ ಅಂತಿಕೊಂಡು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರ ಹಾಕೋದು, ಆ ಒಂದು ಘನ ಉದ್ದೇಶದಿಂದ ಇಂಥ ಒಂದು ಯೋಜನೆಯನ್ನ ಸರ್ಕಾರ ತಂದது. ಯಾಕಂದ್ರೆ education is all round development ಅಂತ ತಿಳ್ಕೊಂಡು ಹೇಳ್ತೀವಿ ನಾವು. ಶಿಕ್ಷಣ ಅನ್ನೋದು ಸರ್ವತೋಮುಖ ಅಭಿವೃದ್ಧಿ, ಎಲ್ಲಾ ಬೆಳವಣಿಗೆಗಳು ಆಗ್ಬೇಕು. ಕೇವಲ ಓದು ಅಷ್ಟೇ ಆಗ್ಬಾರ್ದು. ಓದುವಿನ ಜೊತೆಗೆ ಆಟ ಪಾಠ, ಅವನಲ್ಲಿರ್ತಕ್ಕಂಥ ಕಲೆಯನ್ನ ಮಗು ತನ್ನದೇ ಆದಂತ ಒಂದು ಅಭಿವೃದ್ಧಿ ಪಥವನ್ನ ಸಾಗ್ಲಿ, ಮುಂದೆ ಅನೇಕ ತನ್ನ ಜೀವನದುದ್ದಕ್ಕೂ ಆ ಕಲೆಗಳನ್ನು ಬಳಸಿ ಮಗು ಹೇಗ್ ಬದುಕಬೇಕು ಎನ್ನುವುದನ್ನ ಕಲಿಬೇಕಲ್ಲ, ಆ ಉದ್ದೇಶದಿಂದ ನಾವು ಪ್ರತಿಭಾ ಕಾರಂಜಿಯನ್ನ ನಮ್ಮ ಸರ್ಕಾರ ಜಾರಿಗೆ ತಂದದ್ದು. ಅದಕ್ಕಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕಣಗಲಾ CRC ಮಟ್ಟದಲ್ಲಿ ಇಂಥ ಒಂದು ಅತ್ಯದ್ಭುತವಾದಂತ ಅಮೋಘವಾದಂತ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಶಾಲೆಯ ಪ್ರಧಾನ ಗುರುಗಳಿಗೆ ಹಾಗೂ ಎಲ್ಲ ಸಹ ಶಿಕ್ಷಕರಿಗೆ ಹಾಗೂ ಎಲ್ಲ ಶಾಲೆಯಿಂದ ಆಗಮಿಸಿದಂತಹ ಎಲ್ಲ ನಮ್ಮ ಮುತ್ತು ರತ್ನಗಳಿಗೂ ಕೂಡ ಅವರಿವರೆನ್ನದೇ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತಂದೇಳಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ನಾವು ವಂದನೆಗಳನ್ನು ನೀಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಟ್ಟೀರು. ಕುಂಬಾರ ಮಾಡಿದ ಮನೀನ ಮಠ ಹೆಂಗ್ ಚಂದಂತೀರೋ, ಆಹಾ ಹೆಂಗ್ ಚಂದಂತೀರೋ. ಕುಂಬಾರ ಮಾಡಿದ ಮನೀನ ಮಠ ಹೆಂಗ್ ಚಂದಂತೀರೋ. ದೇವರು ಕೊಟ್ಟ ಸೃಷ್ಟಿಗಳನ್ನು ಮರ್ತ ಬಿಟ್ಟೀರೋ, ಆಹಾ ಮರ್ತ ಬಿಟ್ಟೀರೋ, ಆಹಾ ಮರ್ತ ಬಿಟ್ಟೀರೋ. ಧನ್ಯವಾದಗಳು.
ಓಣಿ ಸಮಾಧಿತ ಜ್ಞಾನೇಶ್ವರ ಡೋळ्यामध्ये ಪಾಣಿ, समाधीत ज्ञानेश्वर डोळ्यामध्ये पाणी, समाधीत ज्ञानेश्वर डोळ्यामध्ये पाणी. ನನ್ನ ಶಾಲೆಯ ಹೆಸರು KSPS Kanagala. ಬಾಗಿದ ಬೆನ್ನಿನ ನಮ್ಮಯ ಬಾಳಲ್ಲೊಂದು ಹಲ್ಲಿಲ್ಲ, ಬಾಳಲ್ಲೊಂದು ಹಲ್ಲಿಲ್ಲ. ನಸುಕಿನಲೆದ್ದು ಕೆಲಸದಿ ತೊಡಗು, ನಸುಕಿನಲೆದ್ದು ಕೆಲಸದಿ ತೊಡಗು. ಅವರಿಗೆ ಸ್ವಲ್ಪವೂ ಬಿಡುವಿಲ್ಲ, ಅವರಿಗೆ ಸ್ವಲ್ಪವೂ ಬಿಡುವಿಲ್ಲ.
ಬೇಕು. ಪುಸ್ತಕ ಅಂದರೆ ಜ್ಞಾನ ಬುದ್ಧಿ ಕೊಡುತ್ತದೆ. ಪುಸ್ತಕ ಯಾವತ್ತೂ ಬಿಸಾಡಬಾರದು ಮತ್ತು ಅದನ್ನು ಚುಂದು ಚುಂದು ಮಾಡಿ ಹರಿಯಬಾರದು.
ಕರುಣಿಸಿದ ನನ್ನಯ ಶಾಲೆ, ಅಜ್ಞಾನವ ತೊಡೆದ ಹೆಮ್ಮೆಯ ಶಾಲೆ, ಪ್ರೀತಿಯ ತೋರಿಸಿದ ಅಮೋಘ ಶಾಲೆ, ತಪ್ಪುಗಳನ್ನು ತಿದ್ದಿದ ನಲ್ಮೆಯ ಶಾಲೆ, ಮೌಲ್ಯಗಳನ್ನು ಬೆಳೆಸಿದ ಹೆಮ್ಮೆಯ ಶಾಲೆ, ಕನ್ನಡತನವನ್ನು ಗಟ್ಟಿಗೊಳಿಸಿದ ನಮ್ಮಯ ಶಾಲೆ, ಜೀವನದ ದಾರಿ ತೋರಿಸಿದ ಅದ್ಭುತ ಶಾಲೆ, ಸಂಸ್ಕಾರವ ಕಲಿಸಿದ ನನ್ನಯ ಶಾಲೆ, ಸಹೋದರತ್ವದ ಬೀಜ ಬಿತ್ತಿದ ಕನಸಿನ ಶಾಲೆ.
ತಡೆಯದ ಅವನ ಕಡೆ ಇರೋದೆಲ್ಲ ಕಸ್ಕೊಂಡು ಹೊಡೆಯೋದ ಬಡಿಯೋದ ಮಾಡತ್ತಿದ್ದ. ಆಗ ಆ ಸಾಧು ಹೇಳ್ತಾನು, ಏ ಬಡಿಬೇಡ, ಪ್ರಾಣಿ ಹಿಂಸೆ ಮಾಡೋದ, ಕಳ್ತನ ಮಾಡೋದ, ಕೊಲೆ ಮಾಡೋದ ಅದು ಮಾಡ್ರ ನಿಂಗೆ ಪಾಪ ಹತ್ತೈತಿ, ಹಿಂಗೆ ಮಾಡಬೇಡ ಅಂತ. ಆಗ ವಾಲಿದ್ದವ ಏನಂತ, ಯಾಕೆ ನಾ ಇದನ್ನೆಲ್ಲ ಮಾಡತ್ತನಂದ್ರೆ ನಮ್ಮವ್ವ ನಮ್ಮಪ್ಪ ಹ್ಯಾಂತಿ ಮಕ್ಳದಾಗ ಹೊಟ್ಟೆ ತುಂಬ್ಸತ್ತೇನು, ನಾ ಬಡಿಯವ ಅಂತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದಿತ್ಯ ಕುಲಕರ್ಣಿ. ನಾನು 7ನೇ ತರಗತಿ ವಿದ್ಯಾರ್ಥಿ. ನಾನು ಕನಕದಾಸ ಅವರ ವೇಷ ಧರಿಸಿದ್ದೇನೆ. ಕುಲ ಕುಲವೆಂದು ಹೊಡೆದಾಡಿ ಸಾಯಬೇಡ್ರಿ ಹುಚ್ಚಪ್ಪಗಳಿರ. ಆತ್ಮ.
इयत्ता आहे. माझ्या शाळेचे नाव MHPS Karajga. ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಈ ದೇಶದ.
ಸರಸ್ವತಿ ಕುಕ್ಕೇಲಿ ರಾಗಿ ಬೆಳೆಯಾಲಿ, ಕುಕ್ಕೇಲಿ ರಾಗಿ ಬೆಳೆಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರ್ತೀನಿ, ಮತ್ತೆ ರಾತ್ರಿಗೆ ಬರ್ತೀನಿ. ಕಲ್ಲು ಕೊಟ್ಟಮ್ಮನಿಗೆ ಎಲ್ಲ ಭಾಗ್ಯವು ಬರಲಿ, ಕಲ್ಲು ಕೊಟ್ಟಮ್ಮನಿಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ.
ಪಟ್ಯಾವ ಈ ಕಡೆ ನೋಡ, ವಿಡಿಯೋದ ಈ ಕಡೆ.
ಕಾಣತೈತವು ಯಾವ ಕಾಣಲ್ಲ ನೋಡ, ಮಸ್ತ್ ನೋಡ.